ಇದು ಭೀಷ್ಮರು ಯುಧಿಷ್ಠಿರನಿಗೆ ಭಗವಂತನ ಸ್ವರೂಪ ಎಂತಹದ್ದು ಎಂದು ವರ್ಣಿಸುವ ಅದ್ಭುತವಾದ ಶ್ಲೋಕವಾಗಿದೆ. ಇಲ್ಲಿ ಪರಮ, ಅತ್ಯಂತ ಶ್ರೇಷ್ಠ ಎಂಬ ಪದವನ್ನು ನಾಲ್ಕು ಬಾರಿ ಬಳಸಲಾಗಿದೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ ಹದಿನೈದು. ಪರಮಯ್ಯೋ ಮಹತ್ತೇಜ ಪರಮಯ್ಯೋ ಮಹತ್ತಪಃ ಪರಮಯ್ಯೋ ಮಹದ್ಬ್ರಹ್ಮ ಪರಮಯ್ಯ ಪರಾಯಣಂ. ಪದಗಳ ಅರ್ಥ: ಯೋ ಯಾರು, ಪರಂ ಮಹತ್ತೇಜ ಪರಮ ಶ್ರೇಷ್ಠವಾದ, ಮಹತ್ತೇಜ ದೊಡ್ಡದಾದ ಕಾಂತಿ ಬೆಳಕು, ಸೂರ್ಯ ಚಂದ್ರರಿಗೂ ಬೆಳಕನ್ನು ನೀಡುವ ಮೂಲ ಚೈತನ್ಯ, ಪರಮ ಯೋ ಮಹತ್ತಪಃ ಶ್ರೇಷ್ಠವಾದ ತಪಸ್ಸು. ಇಲ್ಲಿ ತಪಸ್ಸು ಎಂದರೆ ಕಷ್ಟಪಟ್ಟು ಕಾಡಿನಲ್ಲಿ ಮಾಡುವ ತಪಸ್ಸಲ್ಲ, ಭಗವಂತನ ಅಪಾರವಾದ ಜ್ಞಾನ ಮತ್ತು ಸಂಕಲ್ಪವೇ ತಪಸ್ಸು. ಪರಂ ಮಹಾಬ್ರಹ್ಮ ಎಲ್ಲಕ್ಕಿಂತಲೂ ದೊಡ್ಡದಾದ ಸತ್ಯವಾದ ಮತ್ತು ಅನಂತವಾದ ತತ್ವ ಪರಬ್ರಹ್ಮ. ಪರಂ ಪರಾಯಣಂ ಪರಾಯಣಂ ಅತ್ಯುನ್ನತವಾದ ಸ್ಥಾನ, ಮುಕ್ತಿಯ ನಂತರ ಜೀವಾತ್ಮರು ಸೇರುವ ಅಂತಿಮ ತಾಣ. ಶ್ಲೋಕದ ಭಾವಾರ್ಥ: ಯಾರು ಅತ್ಯಂತ ಶ್ರೇಷ್ಠವಾದ ಮಹಾ ತೇಜಸ್ವಿಯೋ, ಯಾರು ಅತ್ಯಂತ ಶ್ರೇಷ್ಠವಾದ ತಪಸ್ವಿಯೋ, ಯಾರು ಎಲ್ಲಕ್ಕಿಂತ ದೊಡ್ಡದಾದ ಪರಬ್ರಹ್ಮನೋ ಮತ್ತು ಯಾರು ಸಕಲ ಜೀವಿಗಳಿಗೂ ಅತ್ಯಂತ ಶ್ರೇಷ್ಠವಾದ ಅಂತಿಮ ಆಶ್ರಯನೋ ಅವನೇ ಆ ಜನಾರ್ದನ. ವಿಶೇಷತೆ: ಜ್ಯೋತಿಷಂ ಜ್ಯೋತಿಹಿ. ನಾವು ಕಣ್ಣಿನಿಂದ ಜಗತ್ತನ್ನು ನೋಡುತ್ತೇವೆ, ಸೂರ್ಯನಿಂದ ಬೆಳಕು ಪಡೆಯುತ್ತೇವೆ. ಆದರೆ ಆ ಕಣ್ಣಿಗೆ ಶಕ್ತಿ ಮತ್ತು ಸೂರ್ಯನಿಗೆ ಪ್ರಕಾಶ ನೀಡುವ ಮೂಲ ತೇಜಸ್ಸು ಭಗವಂತನೇ ಆಗಿದ್ದಾನೆ. ಅಂತಿಮ ಗತಿ: ನಾವು ಜೀವನದಲ್ಲಿ ಏನೇ ಪಡೆದರೂ ಅದಕ್ಕೆ ಅಂತ್ಯವಿದೆ. ಆದರೆ ಭಗವಂತನನ್ನು ಸೇರಿದರೆ ಮತ್ತೆ ಹಿಂದಿರುಗುವ ಭಯವಿಲ್ಲ. ಆದ್ದರಿಂದ ಅವನು ಪರಂಪರಾಯಣಂ. ಧನ್ಯವಾದಗಳು.